ನಮಸ್ಕಾರ. ಅನಾದಿ ಕಾಲದಿಂದಲೂ ತನ್ನನ್ನು ನಂಬಿರುವ ಭಕ್ತರ ಸಕಲ ಸಂಕಷ್ಟ ಪರಿಹರಿಸಲು ವಿಶೇಷ ದೈವ ದರ್ಶನದ ಮೂಲಕ ತನ್ನ ಪ್ರಖರ ಸಾನ್ನಿಧ್ಯವನ್ನು ತೋರಿಸಿ ಪವಾಡಗಳನ್ನೇ ಸೃಷ್ಟಿಸುತ್ತಿರುವ ಕುಮಟಾದ ಹೆಗಡೆ ಗ್ರಾಮದಲ್ಲಿನ ಸಾರಂಗಬೀರ ಹಾಗೂ ಸೀಮೆ ಪುರುಷ ದೇವರ ಮಹಿಮೆಯ ಬಗ್ಗೆ ಈ ದಿನ ತಿಳಿಯೋಣ. ಈ ದೇವಸ್ಥಾನವು ಕುಮಟಾ ತಾಲೂಕಿನ ಹೆಗಡೆ ಗ್ರಾಮದ ಗಡಿಯಲ್ಲಿದೆ. ಕುಮಟಾ ಹೆಗಡೆ ರಸ್ತೆಯಲ್ಲಿ ರೈಲ್ವೆ ಕ್ರಾಸಿಂಗ್ ಪಕ್ಕದಲ್ಲಿಯೇ ಇರುವ ಈ ರಸ್ತೆಯಲ್ಲಿ ಸ್ವಲ್ಪ ದೂರ ಸಾಗಿದರೆ ರಸ್ತೆಯ ಬಲಭಾಗದಲ್ಲಿಯೇ ಸಾರಿಂಗಬೀರ ದೇವಸ್ಥಾನ ಕಾಣಸಿಗುತ್ತದೆ.
ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ಗುನಗ. ಈ ಸಾರಿಂಗ ಬೀರ ಮತ್ತು ಸೀಮೆ ದೇವರ ಪ್ರಧಾನ ಅರ್ಚಕನಾಗಿ ಕೆಲಸ ಮಾಡ್ತಿದ್ದೇನೆ. ಇದು ಹಿಂದಿನ ಪರಂಪರೆಯಿಂದ ಅಜ್ಜ ಮುತ್ತಜ್ಜನ ಕಾಲದಿಂದ ಬಂದಂಥದ್ದು. ಈಗ ನಾನು ತಂದೆಯ ನಂತರ ನಾನು ಮಾಡ್ತಿದ್ದೇನೆ. ಹಾಗೆ ಅದೇ ರೀತಿಯಲ್ಲಿ ಈ ದೇವಸ್ಥಾನದ ಮಹಿಮೆ ಬಗ್ಗೆ ಈಗ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಅಣ್ಣನ ತಿಳಿಸಿರ್ತಾರೆ. ಅದ್ರ ಬಗ್ಗೆ
ಹೆಗಡೆ ಗ್ರಾಮದ ಪ್ರಮುಖ ಶಕ್ತಿ ದೇವತೆಗಳಲ್ಲಿ ಶ್ರೀ ಸೀಮೆ ದೇವ ಮತ್ತು ಶ್ರೀ ಸಾರಿಂಗ ಬೀರ ದೇವ ಒಂದು ಪ್ರಮುಖವಾದಂತಹ ದೇವತಾ ಸ್ಥಳವಾಗಿದೆ. ಈ ಸ್ಥಳವು ತುಂಬಾ ಪುರಾತನದಿಂದ ಪ್ರಸಿದ್ಧಿಯನ್ನು ಪಡೆದಂತದ್ದು ಒಂದು ಶಕ್ತಿ ದೇವತೆ. ಇದರ ಬಗ್ಗೆ ಹೇಳುವುದಾದ್ರೆ, ಈ ಸಾರಿಂಗ ದೇವ ಈ ಒಂದು ಗ್ರಾಮದ ಒಂದು ಹಿಂದೆ ಕಷ್ಟ ಕಾರ್ಪಣ್ಯದ ಸಂದರ್ಭದಲ್ಲಿ ಬಹುದೂರದ ಸಾಗರದಿಂದ ಬಂದು ಈ ಸ್ಥಳದ ಒಂದು ಕಷ್ಟ ಕಾರ್ಪಣ್ಯವನ್ನು ಎದುರಿಸಲಿಕ್ಕೆ ತಾನು ಪಣ ತೊಟ್ಟು ಈ ಗ್ರಾಮವನ್ನು ರಕ್ಷಿಸಿಕೊಂಡು ಬರ್ತಾನೆ ಹೇಳುವಂತ ಒಂದು ಪ್ರತೀತಿ ಇದೆ. ಆ ನಿಟ್ಟಿನಲ್ಲಿ ಈ ಗ್ರಾಮವನ್ನು ರಕ್ಷಿಸಿಕೊಂಡು ಈ ಗ್ರಾಮದ ಗಡಿ ಭಾಗದಲ್ಲಿ ನಿಂತು ಬರ್ತಕ್ಕಂಥ ದುಷ್ಟಶಕ್ತಿಗಳನ್ನ ಎದುರಿಸಿ ಬರ್ತಂತ ಭಕ್ತಾದಿಗಳನ್ನ ಅವರ ಇಷ್ಟಾರ್ಥ ನೆರವೇರಿಸಿ ಒಂದು ಸುವ್ಯವಸ್ಥಿತ ಒಂದು ಸ್ಥಾನದಲ್ಲಿ ನೆಲೆ ನಿಂತು ಗ್ರಾಮ ಗಡಿ ರಕ್ಷಕನಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದಾನೆ. ಹಾಗೆ ಇದ್ರ ಜೊತೆಯಲ್ಲಿ ಸೀಮೆ ದೇವನು ಕೂಡ ಈ ಗ್ರಾಮದ ಜೊತೆಗೆ 18 ಹಳ್ಳಿಯ ಒಂದು ಮುಖ್ಯಸ್ಥನಾಗಿ 18 ಹಳ್ಳಿ ಸುತ್ತಮುತ್ತಲಿಂದ ಬರತಕ್ಕಂತ ಎಲ್ಲಾ ಜನರ ಕಷ್ಟ ನಷ್ಟ ಇಷ್ಟಾರ್ಥಗಳನ್ನ ಅವರನ್ನ ಇಷ್ಟಾರ್ಥವನ್ನ ನೆರವೇರಿಸಿ ಒಂದು ಆಶೀರ್ವಾದಿಸ್ತಾ ಬರ್ತಂತ ಒಂದು ಶಕ್ತಿ ದೇವತೆ ಈ ಶಕ್ತಿ ದೇವತೆಯಾಗಿದೆ. ಹಾಗೆ ಈ ಸ್ಥಳದಲ್ಲಿ ಈ ದೇವತೆಗಳ ಜೊತೆಯಲ್ಲಿ ಹೂವಿನ ಮಾಸ್ತಿ, ಕೊಂಕಣತಿ, ಮಾಯಾ ಬಳಗಾರತಿ ಹಾಗೂ ಚೌಡೇಶ್ವರಿ ಮತ್ತು ನಾಗದೇವತಾ ಎಲ್ಲಾ ಶಕ್ತಿ ದೇವತೆಗಳು ಒಂದೆಡೆ ನೆಲೆ ನಿಂತು ನಂಬಿಕೊಂಡು ಬಂದಂತ ಎಲ್ಲಾ ಭಕ್ತಾದಿಗಳ ಇಷ್ಟಾರ್ಥವನ್ನ ನೆರವೇರಿಸುವಂತಹ ಒಂದು ಶಕ್ತಿ ಸ್ಥಳ ಇದಾಗಿದೆ. ಇಲ್ಲಿ ವರ್ಷಕ್ಕೊಮ್ಮೆ ಹೆಗಡೆ ಜಾತ್ರೆ ಒಂದು ಅದ್ಭುತವಾದಂತಹ ವಿಶೇಷವಾದ ಜಾತ್ರೆಯಾಗಿದೆ. ಈ ಜಾತ್ರೆಯಲ್ಲಿ ಪ್ರಮುಖವಾಗಿ ಈ ಸಾರಿಂಗ ದೇವರ ಒಂದು ಪ್ರಮುಖ ಸ್ಥಾನ ಇಲ್ಲಿ ನಾವು ಕಾಣಬಹುದು. ಜಾತ್ರೆಯ ಮಹಾರಥೋತ್ಸವವನ್ನ ಈ ಸಾರಿಂಗ ದೇವರ ಒಂದು ಉಪಸ್ಥಿತಿಯಲ್ಲೇ ನಡೆಯುತ್ತಿರುವುದು ಇಲ್ಲಿ ಒಂದು ನಾವು ಜಾತ್ರೆಯ ಮಹೋತ್ಸವದಿಂದ ಕಾಣಬಹುದು. ಹಾಗೆ ಸಾವಿರಾರು ಭಕ್ತರು ತಮ್ಮ ಇಷ್ಟಾರ್ಥ ನೆರವೇರಿಸಿಕೊಂಡಂತ ಎಲ್ಲ ಭಕ್ತಾದಿಗಳು ಜಾತ್ರೆ ದಿನ ಬಂದು ತಮ್ಮ ಒಂದು ಹರಕೆ ಮತ್ತು ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಈ ದೇವರ ಕೃಪಾ ಕಟಾಕ್ಷಕ್ಕೆ ಪಾಲ್ಗೊಳ್ಳುತ್ತಿದ್ದಾರೆ. ಹಾಗೆ ಇಲ್ಲಿ 3 ವರ್ಷಕ್ಕೊಮ್ಮೆ ಒಂದು ಅವಾರಿ ಉತ್ಸವ ಅಂತ ನಡೀತಾ ಇದೆ. ಇಲ್ಲಿ ಗ್ರಾಮದ ಒಂದು ದುಷ್ಟ ಶಕ್ತಿಗಳನ್ನ ಒಡೆದೋಡಿಸುವಂತ ಒಂದು ಪ್ರಮುಖವಾದಂತ ಒಂದು ದೇವತಾ ಒಂದು ಪೂಜಾ ಉತ್ಸವ ಆಗಿದೆ. ಈ ಉತ್ಸವದಲ್ಲಿ ಈ ದೇವತೆಗಳ ಶಕ್ತಿಯ ಒಂದು ಪ್ರಮುಖ ಪಾತ್ರ ಬಹಳ ಮುಖ್ಯವಾಗಿದೆ. ಗ್ರಾಮದ ಮುಖ್ಯಸ್ಥರೆಲ್ಲ ಸೇರಿ ಈ ಸ್ಥಳದಲ್ಲಿ ಬಂದು ಈ ದೇವರಿಂದ ಒಂದು ಮಾರ್ಗದರ್ಶನ ಪಡೆದು ಆ ನಿಟ್ಟಿನಲ್ಲಿ ಇಡೀ ಗ್ರಾಮದ ಎಲ್ಲ ಸಮಸ್ತ ಜನರು ಸೇರಿ ಒಂದು ಈ ಉತ್ಸವವನ್ನು ನೆರವೇರಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಈ ಒಂದು ಶಕ್ತಿ ದೇವತೆಗಳ ಮೂಲಕ ಪರಿಹರಿಸಿಕೊಳ್ತಾ ಇದ್ದಾರೆ. ಇದು ಒಂದು ಉತ್ತಮವಾದಂತಹ ಕಾರ್ಯ. ಹಾಗಾಗಿ ಈ ಸ್ಥಳಕ್ಕೆ ನಂಬಿಕೊಂಡು ಬಂದಂತ ಎಲ್ಲಾ ಭಕ್ತಾದಿಗಳು ಅವರವರ ಇಷ್ಟಾರ್ಥವನ್ನು ನೆರವೇರಿಸಿಕೊಂಡು ತಮ್ಮ ಅಭಿವೃದ್ಧಿಯನ್ನು ಪಡ್ಕೊಂಡು ಹೋಗ್ತಿರುವಂತದ್ದು ನಾವಿಲ್ಲಿ ಪ್ರತಿನಿತ್ಯ ನೋಡಬಹುದಾಗಿದೆ.
ಇಲ್ಲಿ ಪ್ರತಿನಿತ್ಯ ಪೂಜೆ ಕಾರ್ಯಕ್ರಮ ನಡೀತದೆ. ಹಾಗೆ ಪ್ರತಿ ಮಂಗಳವಾರ ವಿಶೇಷ ದರ್ಶನ ಕಾರ್ಯಕ್ರಮ ಇಲ್ಲಿ ನಡೀತಾ ಇರ್ತದೆ.
ತಾಯೇ ಸಂಪೂರ್ಣವಾಗಿ ಪದ್ಧತಿ ಪ್ರಕಾರದಿಂದ ಸಾಲದಿ ಕೊಡ್ತಕ್ಕಂಥ ಭಕ್ತರ ಭಾಗಧಿಕಾರಿ ಸೇವಾಧಿಕಾರನ್ನ ಸಂಪೂರ್ಣವಾಗಿ ಕೊಟ್ಟ ಅಧಿಕಾರ ಭಾಗಾಧಿಕಾರ ಉಂಟು.
ನಂಬಿಕೊಂಡು ಬಂದಂತ ಭಕ್ತಾದಿಗಳ ಒಂದು ಕಷ್ಟವನ್ನ ವಿಶೇಷ ದರ್ಶನದ ಮೂಲಕ ಪರಿಹಾರ ಕೊಟ್ಟು ಅದನ್ನ ಬಗೆಹರಿಸುವಂತ ಕಾರ್ಯ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದರ ಜೊತೆಯಲ್ಲಿ ವಿಶೇಷವಾಗಿ ಶುಕ್ರವಾರ, ರವಿವಾರ ದಿನ ಪುಡಿ ಪ್ರಸಾದವನ್ನು ಕೂಡ ಕೇಳೋದ್ರ ಮೂಲಕ ತಮ್ಮ ಕಷ್ಟಗಳನ್ನ, ನಷ್ಟಗಳನ್ನ ಇಲ್ಲಿ ಪರಿಹರಿಸಿಕೊಂಡು ಅದಕ್ಕೆ ಸೂಕ್ತ ಮಾರ್ಗವನ್ನು ಪಡ್ಕೊಂಡು ತಮ್ಮ ಒಂದು ಬೇಡಿಕೆಯನ್ನು ಈಡೇರಿಸಿಕೊಂಡು ಕೃಪಾ ಕಟಾಕ್ಷನ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ನಡೀತಿರುವಂತಹ ಈ ದೇವತೆಗಳ ಒಂದು ಶಕ್ತಿ ಬಹಳ ಅದ್ಭುತವಾಗಿದ್ದು ನಂಬಿಕೊಂಡ ಬಂದಂತಹ ಭಕ್ತಾದಿಗಳ ಎಲ್ಲಾ ಇಷ್ಟಾರ್ಥವನ್ನು ನೆರವೇರಿಸ್ತಾ ಇದೆ ಅಂತ ಹೇಳೋದನ್ನ ನಾನಿಲ್ಲಿ ಹೇಳ್ಬೋದಾಗಿದೆ. ಈ ಒಂದು ಕ್ಷೇತ್ರಕ್ಕೆ ಗ್ರಾಮ, ಪರಗ್ರಾಮ, ಪರಸ್ಥಳ, ಪರ ಜಿಲ್ಲೆ, ಪರ ರಾಜ್ಯದಿಂದಲೂ ಕೂಡ ಭಕ್ತರು ಆಗಮಿಸಿ ತಮ್ಮ ಒಂದು ಸೇವೆಯನ್ನು ಕೊಟ್ಟು ತಮ್ಮ ಒಂದು ಕಷ್ಟಗಳ ಬಗ್ಗೆ ಇಲ್ಲಿಯ ಪೂಜೆ ಮಾಡ್ತಿರುವಂತಹ ಅರ್ಚಕರ ಪರಿಹರಿಸಿಕೊಂಡು ಕವಡೆ ಪ್ರಶ್ನೆಗಳ ಮೂಲಕವೂ ಕೂಡ ತಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ತಮ್ಮ ಇಷ್ಟಾರ್ಥವನ್ನ ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ. ಈ ಸ್ಥಳದಲ್ಲಿ ಪೂಜೆ ಕೈಂಕರ್ಯ ನಡೆಸುತ್ತಿರುವಂತಹ ಅರ್ಚಕ ವೃಂದವು ಉತ್ತಮವಾದಂತ ರೀತಿಯಲ್ಲಿ ಸ್ಪಂದಿಸಿ ಬಂದಂತಹ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳಿಗೆ ಸೂಕ್ತ ಸಲಹೆ ಮಾರ್ಗದರ್ಶನ ನೀಡಿ ಯೋಗ್ಯತೆ ರೀತಿಯಿಂದ ಅವರ ಪರಿಹಾರಗಳನ್ನ ನೆರವೇರಿಸುವ ಮೂಲಕ ಆ ಭಕ್ತರ ಒಂದು ಸಂತೋಷದಿಂದ ಹೋಗುವಂತ ಒಂದು ಇಷ್ಟಾರ್ಥವನ್ನು ನೆರವೇರಿಸುವಂತ ಕೆಲಸ ಈ ಇಲ್ಲಿಯ ಅರ್ಚಕ ವೃಂದದಿಂದ ನಡೀತಾ ಇದೆ. ಇಲ್ಲಿ ಪ್ರತಿದಿನ ಪೂಜೆ ಕಾರ್ಯ ನಡೀತಿದ್ದು ಪುಡಿ ಪ್ರಸಾದ ಎಲ್ಲವೂ ನಡೀತಾ ಇದೆ. ಪ್ರತಿ ಮಂಗಳವಾರ ಮಧ್ಯಾಹ್ನ ವಿಶೇಷ ದರ್ಶನ ಕಾರ್ಯ ಇಲ್ಲಿ ನಡೀತಾ ಇದೆ.
ಇದು ಮಾಯಾ ಬಳಗಾರತಿ ಮತ್ತು ಚೌಡೇಶ್ವರ ಅಂತ ಹೇಳಿ ಹೆಣ್ಣು ಮಕ್ಕಳಿಗೆ ಮಂಗಳ ಕಾರ್ಯ ಶುಭ ಕಾರ್ಯದಲ್ಲಿ ಏನು ಸಮಸ್ಯೆ ಆಗಿದ್ರೆ ಇಲ್ಲಿ ಪರಿಹಾರಕ್ಕೆ ಕೇಳ್ಕೊಂಡು ಹೋದ್ರೆ ಅದು ದೇವತೆ ಭಾಗಾಧಿಕಾರದಿಂದ ಮಂಗಳ ಕಾರ್ಯ ಶುಭ ಕಾರ್ಯ ಆಗ್ತದೆ. ಆದ ನಂತರ ಇಲ್ಲಿ ಉಡಿ ಸೇವೆಯನ್ನು ಕೊಡ್ತಾರೆ. ಮತ್ತೆ ಬಳಗಾರತಿಗೆ ಬಳೆ ಸೇವಾಧಿಕಾರ ಕೊಡ್ತಾರೆ. ಈ ರೀತಿ ಒಂದು ಪದ್ಧತಿ ಈ ಸ್ಥಳದಲ್ಲಿ ಮಹಿಮೆ ಇದೆ. ಇದು ಕೊಂಕಣದ ದೇವತೆ ಅಂತ. ಕೆಲ ಭಾಗದಲ್ಲಿ ಇಲ್ಲಿ ಮಾತನ್ನ ನುಡಿಯನ್ನ ಮಕ್ಕಳಿಗಾಗಲಿ ದೊಡ್ಡವರಿಗೆಲ್ಲ ಬರುವುದಿಲ್ಲ. ಅದಕ್ಕೆ ಸಲುವಾಗಿ ಹರಕೆಯನ್ನು ಇಲ್ಲಿ ಕೊಟ್ಕೊಂಡ್ರೆ ಅದಕ್ಕೆ ಸರಿಯಾಗಿ ಮಾತಾಡುವಂತ ಬುದ್ಧಿ ಕೊಟ್ಟು ಒಳ್ಳೇದಾಗ್ತಾರೆ. ಇದು ಕೂಡ ಪರಿವಾರ ದೇವತೆ ಆದಂತಹ ನಾಗದೇವತೆಗಳು. ಇಲ್ಲಿ ಸಂತತಿಯಲ್ಲಿ ಸಮಸ್ಯೆ ಇದ್ರೆ ಅದನ್ನ ಇಲ್ಲಿ ಕೋರಿಕೆ ಕೊಂಡ್ರೆ ಆ ಪರಿಹಾರ ಆಗಿ ಅವ್ರ ಸಂತತಿ ಆಗುವಂತದನ್ನು ದೇವರು ದಯಪಾಲಿಸ್ತಾರೆ ಈ ಸ್ಥಳಕ್ಕೆ. ಇದು ಹೂವಿನ ಮಾಸತಿ. ಇಲ್ಲಿ ಹೆಣ್ಣು ಮಕ್ಕಳ ಮಂಗಳ ಕಾರ್ಯ ಶುಭ ಕಾರ್ಯದಲ್ಲಿ ಮತ್ತೆ ಮಕ್ಕಳ ದೋಷ ಬರ್ತಕ್ಕಂಥ ಈ ದೇವತೆ ಚಾಳಿ ಕೊಲೆ ಕನ್ಯೆ ಕೊಲೆ ಅಂತ ಹೇಳ್ತಾರಲ್ಲ, ಆ ಬರ್ತಕ್ಕಂಥ ದೋಷಾಧಿಕಾರಿ ಪರಿಹಾರ ಇಲ್ಲಿ ಕೇಳ್ಕೊಂಡಾಗ ಆ ದೇವತೆಗಳು ಅದರ ಪರಿಹಾರ ಮಾಡಿಕೊಂಡು ರಕ್ಷಣೆ ಕೊಡ್ತಕ್ಕಂಥ ದೇವರಿದು. ಇದು ಬಾಗಲ ಜಟಕ ಅಂತ ಹೇಳಿ. ಇಲ್ಲಿ ಪುಡಿ ಪ್ರಸಾದ ಇಡುವಂತ ಸಮಯದಲ್ಲಿ ತಮ್ಮ ಕಷ್ಟ ಏನೇನುಂಟು ಪರಿಹಾರ ಮಾಡ್ಕೊಳ್ಬೇಕಂತ ಫಲಯ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಮತ್ತೆ ಸುಳ್ಳು ಪಡಿಸ್ತಕ್ಕಂಥ ಯಾವ ದುಶ್ಶಕ್ತಿ ಇದ್ದು ಕೂಡ ಇಲ್ಲಿ ತಡೆ ಹಿಡಿದು ಅವ್ರು ಕೇಳ್ತಕ್ಕಂಥ ಪ್ರಶ್ನೆ ಅಧಿಕಾರ ಬರಕ್ಕೆ ರಕ್ಷಣೆ ಕೊಡ್ತಕ್ಕಂಥ ಭಾಗದಾಗಿರ್ತಕ್ಕಂಥ ಬಾಜಟಕ ಇದು. ಇದು ಇದೇ ಗ್ರಾಮದ ಕೆಂಡದ ಮಾಸ ಅಂತ ಹೇಳಿ. ಇಲ್ಲಿ ತಮ್ಮ ದೇಹದಲ್ಲಿ ಬಂದಂತ ಭಕ್ತರಲ್ಲಿ ಉರಿ ಊತ ತೊಂದರೆ ಆಗ್ತಕ್ಕಂಥ ಭಾಗಾಧಿಕಾರಕ್ಕೆ ಇಲ್ಲಿ ಪ್ರಾರ್ಥನೆ ಕೊಟ್ಟರೆ ಅದು ಈ ದೇವತೆಗೆ ಭಾಗಾಧಿಕಾರ ಪರಿಹಾರ ಮಾಡಿಕೊಟ್ಟು ರಕ್ಷಣೆ ಕೊಡ್ತಕ್ಕಂಥ ಕೆಂಡದ ಮಾಸ ಅಂತ ಹೇಳ್ತಕ್ಕಂಥ. ಈ ದೇವರಲ್ಲಿ ಭಕ್ತಿಪೂರ್ವಕವಾಗಿ ಹರಕೆ ಹೊತ್ತವರಲ್ಲಿ ಹಲವರಿಗೆ ಸಂತಾನ ಆಗುತ್ತಿರುವುದು ನಾವು ಕಣ್ಣಾರೆ ನೋಡುತ್ತಿರುವುದು ಸತ್ಯ.
ನನ್ನ ಹೆಸರು ದತ್ತಾತ್ರೇಯ. ನನಗೆ ಮದುವೆಯಾಗಿ 5 ವರ್ಷ ಆದರೂ ಮಕ್ಕಳಾಗಿ ಇರಲಿಲ್ಲಾಗಿತ್ತು. ಈ ದೇವರಿಗೆ ಸೇವೆ ಮಾಡಿದ ನಂತರ ನನಗೆ ಮಗುವಾಯಿತು. ನಮ್ಮ ಗ್ರಾಮ ದೇವರನ್ನು ನಂಬಿಕೊಂಡಿದ್ದಕ್ಕೆ ನನಗೆ ಸಂತಾನ ಪ್ರಾಪ್ತಿ ಆಯಿತು, ಸಂತೋಷವಾಯಿತು.
ಈ ಗ್ರಾಮ ನಂಬಿ ಬಂದಂತ ಭಕ್ತರಿಗೆ ಈ ಗ್ರಾಮದ ಸಾಂತಿಕಾ ಪರಮೇಶ್ವರಿ, ಶ್ರೀ ಶಾರಂಗ ಬೀರಪ್ಪ, ಶಿಮೆ ಬಂಟ, ದುರ್ಗಾ ದೇವತಾ, ಮಹಾಮೂಲ ಬಂಟ ಹಾಗೂ 161 ಪರಿವಾರಗಳನ್ನು ಗಣಾಧಿಕಾರ ಸ್ಥಳ ಇದು. ಈ ಸ್ಥಳಕ್ಕೆ ಭಕ್ತಾದಿಗಳು ನಂಬಿಕೆ ಬಂದಂತ ಭಕ್ತರಿಗೆ ಆ ದೇವರು ಸರ್ವ ದೇವರುಗಳು ಸಂಪೂರ್ಣ ಸರ್ವರಿಗೂ ಆರೋಗ್ಯ ಆಯುಷ್ಯ ಅವರಿಗೆ ಇಷ್ಟ ಸಿದ್ಧಿಯನ್ನು ದಯಪಾಲಿಸಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ನಮಸ್ಕರಿಸ್ತಿದ್ದೇನೆ.